ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಮೊದಲಿಗೆ ಎಲ್ಲರಿಗೂ ಷಟ್ತಿಲಾ ಏಕಾದಶಿಯ ಶುಭಾಶಯಗಳು. ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಷಟ್ತಿಲಾ ಏಕಾದಶಿ ಅಂತ ಹೇಳಿ ಕರೀತಾರೆ. ಶಾಸ್ತ್ರಗಳ ಪ್ರಕಾರ ಈ ದಿನ ಎಳ್ಳನ್ನು ಬೆರೆಸಿದ ನೀರಿನಿಂದ ಸ್ನಾನ ಮಾಡಿದರೆ, ಎಳ್ಳಿನ ದಾನವನ್ನು ಮಾಡಿದರೆ, ಎಳ್ಳಿನಿಂದ ಏನಾದರೂ ಒಂದು ಸಿಹಿ ತಿಂಡಿಯನ್ನು ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿದರೆ, ಎಳ್ಳಿನ ಹವನ ಮಾಡಿಸೋದಾಗಿರ್ಬೋದು, ಎಳ್ಳಿನಿಂದ ನಮ್ಮ ಪಿತೃಗಳಿಗೆ ಅರ್ಘ್ಯ ಕೊಡೋದಾಗಿರ್ಬೋದು, ಈ ರೀತಿ ಆರು ಕೆಲಸಗಳನ್ನು ಈ ಎಳ್ಳಿನಿಂದ ಇವತ್ತಿನ ದಿನ ಅಂದರೆ ಎಳ್ಳನ್ನು ಆರು ರೀತಿ ಉಪಯೋಗ ಮಾಡಬೇಕು. ಹಾಗಾಗಿ ಇದನ್ನು ಷಟ್ತಿಲಾ ಏಕಾದಶಿ ಅಂತೇಳಿ ಕರೀತಾರೆ ಸ್ನೇಹಿತರೆ. ಈ ರೀತಿ ಮಾಡ್ತಾ ನಾವು ಏಕಾದಶಿಯ ಒಂದು ಆಚರಣೆಯನ್ನು ಮಾಡಿದರೆ ಖಂಡಿತ ಸಮಸ್ತ ಪಾಪಗಳು ನಮಗೆ ತಿಳಿದೋ ತಿಳಿಯದೇನೋ ಮಾಡಿರುವ ಪಾಪಗಳು ನಾಶವಾಗ್ತವೆ. ಇದು ಶಾಸ್ತ್ರಗಳಲ್ಲಿ ಉಲ್ಲೇಖ ಕೂಡ ಇದೆ. ಹಾಗೆ ಆರು ಪ್ರಕಾರದಲ್ಲಿ ಎಳ್ಳನ್ನು ಉಪಯೋಗ ಮಾಡೋದ್ರಿಂದ ಇದನ್ನು ಷಟ್ತಿಲಾ ಏಕಾದಶಿ ಅಂತೇಳಿ ಕರೀತಾರೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರು ಷಟ್ತಿಲಾ ಏಕಾದಶಿಯನ್ನು ಯಾವ ದಿನ ಆಚರಣೆ ಮಾಡಬೇಕು, ಹರಿವಾಸರ ಸಮಯ ಯಾವಾಗ ಮುಕ್ತಾಯವಾಗುತ್ತೆ, ಹಾಗೆ ತುಳಸಿಯ ಎಲೆಗಳನ್ನು ಯಾವಾಗ ಕೊಯ್ದಿಟ್ಕೊಳ್ಬೇಕು, ಈ ಏಕಾದಶಿಯ ಪಾರಾಯಣ ಶುಭ ಸಮಯ ಯಾವಾಗ, ಈ ಬಾರಿಯ ಏಕಾದಶಿಯ ವ್ರತವನ್ನು ವೃದ್ಧಿ ಯೋಗದಲ್ಲಿ ಮಾಡ್ತಾ ಇದ್ದೀವಿ. ಈ ವೃದ್ಧಿ ಯೋಗದ ಮಹತ್ವವೇನು ತಿಳಿಯೋಣ. ಈ ಬಾರಿಯ ಎರಡು ಸಾವಿರದ ಇಪ್ಪತ್ತಾರರ ಷಟ್ತಿಲಾ ಏಕಾದಶಿ ಶುರುವಾಗ್ತಾ ಇದೆ ಹದಿಮೂರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಹದಿನೆಂಟು ನಿಮಿಷಕ್ಕೆ ಏಕಾದಶಿಯ ಅಂದರೆ ಷಟ್ತಿಲಾ ಏಕಾದಶಿಯ ತಿಥಿಯ ಪ್ರಾರಂಭವಾಗುತ್ತೆ. ಈ ಏಕಾದಶಿಯ ಸಮಾಪ್ತಿ ಹದಿನಾಲ್ಕನೇ ತಾರೀಕು ಬುಧವಾರ ಸಂಜೆ ಐದು ಗಂಟೆ ಐವತ್ತು ಮೂರು ನಿಮಿಷಕ್ಕೆ ಸಮಾಪ್ತಿಯಾಗತ್ತೆ. ದಶಮಿ ಮಂಗಳವಾರ ಇರೋದ್ರಿಂದ ಆ ದಿನವೇ ನೀವು ತುಳಸಿಯ ಎಲೆಗಳನ್ನು ಮಂಗಳವಾರ ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ಕೊಯ್ದು ಎತ್ತಿಟ್ಕೊಳ್ಳಿ ಪೂಜೆಗೆ. ಈ ಷಟ್ತಿಲಾ ಏಕಾದಶಿಯನ್ನು ಆಚರಣೆ ಮಾಡೋರು ಮಂಗಳವಾರ ದಿನ ರಾತ್ರಿ ಅನ್ನವನ್ನು ಸೇವನೆ ಮಾಡಬಾರ್ದು. ಹಾಲು, ಹಣ್ಣು ಹಾಗೆ ಏನಾದರೂ ಒಂದು ಲಘು ಆಹಾರ, ಚಪಾತಿ, ಪಲ್ಯ ಈ ರೀತಿ ಏನಾದರೂ ಉಪ್ಪಿಟ್ಟು ಅಂದರೆ ಗೋಧಿ ರವೆ ಉಪ್ಪಿಟ್ಟನ್ನು ಸೇವನೆ ಮಾಡಬಹುದು. ಬುಧವಾರ ಬೆಳಗ್ಗೆ ಬ್ರಹ್ಮ ಮುಹೂರ್ತದ ಸಮಯ ಐದು ಗಂಟೆ ಮೂವತ್ತೆಂಟು ನಿಮಿಷದಿಂದ ಶುರುವಾಗುತ್ತೆ, ಆರು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುತ್ತೆ. ಸೂರ್ಯೋದಯದ ಸಮಯ ಏಳು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಶುರುವಾಗುತ್ತೆ. ಸೂರ್ಯಾಸ್ತದ ಸಮಯ ಸಂಜೆ ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಇರುತ್ತೆ. ರಾಹುಕಾಲದ ಸಮಯ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತು ನಿಮಿಷದವರೆಗೂ ರಾಹುಕಾಲ ಇರುತ್ತೆ. ಇದು ಹದಿನಾಲ್ಕನೇ ತಾರೀಕು ಬುಧವಾರದ ಒಂದು ಕೆಲವು ಶುಭ ಮುಹೂರ್ತಗಳು. ಈ ದಿನ ಪೂರ್ತಿ ಅನುರಾಧ ನಕ್ಷತ್ರ ಇರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಹದಿನಾಲ್ಕನೇ ತಾರೀಕು ಬುಧವಾರ ನಾವು ಏಕಾದಶಿ ಆಚರಣೆಯನ್ನು ಮಾಡಬೇಕು ಸಂಪೂರ್ಣವಾಗಿ. ಹಾಗೆ ದ್ವಾದಶಿ ತಿಥಿಯ ಪ್ರಾರಂಭ ಹದಿನಾಲ್ಕನೇ ತಾರೀಕು ಬುಧವಾರ ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಶುರುವಾಗತ್ತೆ. ಹದಿನೈದನೇ ತಾರೀಕು ಗುರುವಾರ ರಾತ್ರಿ ಎಂಟು ಗಂಟೆ ಹದಿನಾರು ನಿಮಿಷದವರೆಗೂ ಇರುತ್ತೆ. ನಂತರ ತ್ರಯೋದಶಿ ತಿಥಿ ಶುರುವಾಗತ್ತೆ. ಹಾಗಾದರೆ ಹದಿನೈದನೇ ತಾರೀಕು ಜನವರಿ ಗುರುವಾರ ಬ್ರಹ್ಮ ಮುಹೂರ್ತದ ಸಮಯ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಶುರುವಾಗತ್ತೆ, ಆರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇರುತ್ತೆ. ಸೂರ್ಯೋದಯದ ಸಮಯ ಏಳು ಗಂಟೆ ಹದಿನಾಲ್ಕು ನಿಮಿಷದಿಂದ ಶುರುವಾಗಿ ಸಂಜೆ ಸೂರ್ಯಾಸ್ತದ ಸಮಯ ಐದು ಗಂಟೆ ಐವತ್ತೇಳು ನಿಮಿಷ ಆಗಿರುತ್ತೆ. ಹರಿವಾಸರ ಸಮಯ ದ್ವಾದಶಿ ತಿಥಿ ಶುರುವಾದ ಕ್ಷಣವೇ ಶುರುವಾಗ್ತಾ ಇದೆ. ಹಾಗಾಗಿ ಬುಧವಾರ ರಾತ್ರಿ ಹನ್ನೆರಡು ಗಂಟೆಗೆ ಪೂರ್ಣಗೊಳ್ಳುತ್ತೆ ಒಂದು ಹರಿವಾಸರ ಸಮಯ. ಹಾಗಾಗಿ ಷಟ್ತಿಲಾ ಏಕಾದಶಿಯ ಪಾರಾಯಣ ಸಮಯ ಹದಿನೈದನೇ ತಾರೀಕು ಜನವರಿ ಬೆಳಗ್ಗೆ ಗುರುವಾರ ಏಳು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ ಪಾರಾಯಣ ಸಮಯ ಇರುತ್ತೆ. ಈ ಸಮಯದಲ್ಲಿ ಪೂಜೆ, ಆ ಒಂದು ನೈವೇದ್ಯ, ನೀವು ವ್ರತವನ್ನು ಪಾರಾಯಣ ಮಾಡಿಕೊಂಡು ಮುಗಿಸ್ಕೊಳ್ಬಹುದು. ಈ ಸಮಯದಲ್ಲಿ ನಿಮ್ಮ ಕೈಲಾದ ಯಥಾಭಕ್ತಿ, ಯಥಾಶ್ರದ್ಧಾ, ಯೋಗ್ಯತಾ ಅನುಸಾರವಾಗಿ ದಾನವನ್ನು ಮಾಡಿ. ಈ ದಿನ ಮಕರ ಸಂಕ್ರಾಂತಿಯ ತಿಥಿ ಕೂಡ ಇರೋದ್ರಿಂದ ಏಕಾದಶಿಯ ಮಹತ್ವ ಇನ್ನೂ ಹೆಚ್ಚಾಗಿರುತ್ತೆ. ಬೆಲ್ಲ, ಎಳ್ಳು, ಕೆಂಪು ಬಣ್ಣದ ಹೂಗಳನ್ನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗತ್ತೆ. ಗುರುವಿನ ಮಂದಿರಕ್ಕಾಗಿರ್ಬೋದು, ಇಲ್ಲವೇ ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಬೆಲ್ಲ, ಎಳ್ಳು, ಹೂವು, ಕೆಂಪು ಹೂವಿನ ದಾನವನ್ನು ಕೊಡಿ. ಈ ದಿನ ಗುರುವಾರ ಮಕರ ಸಂಕ್ರಾಂತಿ ಇರೋದ್ರಿಂದ ಈ ದಿನ ಕಿಚಡಿ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಫಲ ಸಿಗುತ್ತೆ. ಹಾಗಾಗಿ ಈ ದಿನ ಗುರುವಾರದ ದಿನ ಸಂಜೆಯ ಸಮಯದಲ್ಲಿ ನೀವು ಸಾಯಿಬಾಬಾರವರ ಮಂದಿರದಲ್ಲಿ ಕಿಚಡಿ ದಾನವನ್ನು ಮಾಡಿ, ಇಲ್ಲ ಆ ಕಿಚಡಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಆ ದೇವಸ್ಥಾನಕ್ಕೆ ದಾನವಾಗಿ ಕೂಡ ಕೊಡಬಹುದು. ನಿಮ್ಮ ಊರಲ್ಲಿ ಯಾವ ಗುರುವಿನ ಮಂದಿರ ಇದೆ ಆ ಗುರುವಿನ ಮಂದಿರಕ್ಕೆ ಈ ಪದಾರ್ಥಗಳನ್ನು ಇಲ್ಲ ಕಿಚಡಿಯನ್ನು ಮಾಡಿ ತಗೊಂಡೋಗಿ ದಾನದ ರೂಪದಲ್ಲಿ ಹಂಚಬಹುದು. ಹಾಗೆ ಹರೇ ನಾಮಸ್ಮರಣೆಯನ್ನು ಸದಾ ನಿಮ್ಮ ನಾಲಿಗೆ ನುಡಿತಾ ಇರಬೇಕು. ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟ ಯೋಜನೆ ಕೆಟ್ಟ ಯೋಚನೆ ಮನಸ್ಸಲ್ಲಿ ಸುಳಿಬಾರ್ದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಶುದ್ಧವಾದ ಮನಸ್ಸಿನಿಂದ ನೀವು ನಾಮಸ್ಮರಣೆ ಮಾಡಿ. ಹಾಗೆ ಈ ದಿನ ಮಾಂಸ ಮದ್ಯದ ಸೇವನೆಯನ್ನು ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ಸಾತ್ವಿಕ ಆಹಾರಗಳನ್ನು ತಗೊಳ್ಳಿ. ಹಾಗೆ ಸಾತ್ವಿಕ ಒಂದು ಸತ್ಸಂಗದ ಮಾತುಕತೆಗಳು ನಿಮ್ಮ ಮನಸ್ಸಲ್ಲಿ ಇರಲಿ, ಅದು ನಿಮ್ಮ ಮಾತುಗಳಲ್ಲೂ ಕೂಡ ಹೊರಹೊಮ್ಮಲಿ. ಗುರುವಾರ ಏಕಾದಶಿ ಇರೋದ್ರಿಂದ ನೀವು ಎಷ್ಟಾಗುತ್ತೋ ಅಷ್ಟು ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆ ನಿಮ್ಮ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀರೋ ಆ ರೀತಿ ಭಕ್ತಿಯಿಂದ ಪೂಜೆ ಮಾಡಿ. ಸಂಜೆ ತುಳಸಿಯ ಎದುರಿಗೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ, ಹಾಗೆ ಮನಸ್ಸಲ್ಲೇ ಒಂದು ಸಂಕಲ್ಪ, ಭಗವಂತ ನಾನಿವತ್ತು ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೀನಿ, ತಿಳಿದೋ ತಿಳಿಯದೇನೋ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ, ನನಗೆ ನಿಮ್ಮ ವ್ರತವನ್ನು ಮಾಡಬೇಕು ಅಂತೇಳಿ ಆಸೆ ಆಗಿದೆ, ಮಾಡ್ತಾ ಇದ್ದೀನಿ, ಆ ಯಾವ ರೀತಿ ಮಾಡಬೇಕು ಅಂತೇಳಿ ನನಗೆ ಗೊತ್ತಿಲ್ಲ, ನೀವೇ ನನ್ನಿಂದ ಆ ವ್ರತವನ್ನು ಮಾಡಿಸ್ಕೊಳ್ಳಿ ಅನ್ನೋ ರೀತಿಲಿ ನೀವು ಶರಣಾಗಿ ಸಮರ್ಪಣೆ ಆದರೆ ಅದು ತಾನಾಗಿ ಎಲ್ಲ ರೀತಿಲೂ ಒಂದು ಪರಿಪೂರ್ಣವಾಗಿ ನೀವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ಫಲಗಳು ಕೂಡ ನಿಮಗೆ ಪ್ರಾಪ್ತಿಯಾಗ್ತಾ ಹೋಗ್ತವೆ. ಹಾಗಾದರೆ ಈಗ ಷಟ್ತಿಲಾ ಏಕಾದಶಿಯ ಕಥೆಯನ್ನು ಪಾರಾಯಣ ಮಾಡೋಣ. ಹಾಗಾದರೆ ಭಕ್ತಿ ಭಾವದಿಂದ ಇಲ್ಲಿ ಕಥೆಯನ್ನು ಆಲಿಸಿ. ಒಮ್ಮೆ ಸತ್ಯೋಗದಲ್ಲಿ ಧರ್ಮರಾಜ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ಪ್ರಶ್ನೆ ಮಾಡ್ತಾನಂತೆ, ಭಗವಂತನೇ, ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಗೆ ಯಾವ ಮಹತ್ವವಿದೆ, ಆ ದಿನ ಯಾವ ವ್ರತ ಮಾಡಿದರೆ ಏನು ಫಲ ದೊರೆಯುತ್ತೆ ಅಂತೇಳಿ. ಅದಕ್ಕೆ ಶ್ರೀಕೃಷ್ಣನು ಉತ್ತರಿಸ್ತಾನೆ, ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಟ್ತಿಲಾ ಏಕಾದಶಿ ಅನ್ನುವ ಹೆಸರಿನಿಂದ ಕರೀತಾರೆ. ಈ ದಿನ ತಿಲ ಅಂದರೆ ಎಳ್ಳುಗಳಿಗೆ ವಿಶೇಷವಾದ ಮಹತ್ವವಿದೆ. ಒಂದು ಕಾಲದಲ್ಲಿ ಒಬ್ಬ ಬ್ರಾಹ್ಮಣನು ಬಹಳ ಧನಿಕನಾಗಿದ್ದರೂ ಕೂಡ ದಾನ ಧರ್ಮ ಮಾಡದೆ ಜಿಪುಣತನದಿಂದ ಜೀವನ ನಡೆಸ್ತಾ ಇರ್ತಾನೆ. ಅವನು ದೇವರನ್ನ ಪೂಜಿಸ್ತಾ ಇದ್ರೂ ಕೂಡ ಯಾರಿಗೂ ಕೂಡ ಸಹಾಯ ಮಾಡ್ತಾ ಇರಲಿಲ್ಲ. ಅವನ ಮರಣಾನಂತರ ಅವನು ನರಕಕ್ಕೆ ಹೋಗಬೇಕಾಗತ್ತೆ. ಆದರೆ ಅವನು ಜೀವನದಲ್ಲಿ ಮಾಡಿದ ಒಂದೇ ಒಂದು ಷಟ್ತಿಲಾ ಏಕಾದಶಿಯ ವ್ರತ ಮತ್ತು ಆ ದಿನ ಮಾಡಿದ ತಿಲದಾನ, ತಿಲಸ್ನಾನ, ತಿಲಹೋಮ ಇವುಗಳ ಪುಣ್ಯದಿಂದ ಅವನ ಪಾಪಗಳು ಕ್ಷೀಣಗೊಳ್ತವೆ. ನಂತರ ಆ ವ್ಯಕ್ತಿಗೆ ವಿಷ್ಣು ಲೋಕದ ಅನುಗ್ರಹ ದೊರೆಯುತ್ತೆ. ಹಾಗಾಗಿ ಈ ದಿನ ಷಟ್ತಿಲ ಏಕಾದಶಿಯಂದು ತಿಲದಾನ ಮಾಡಿ, ತಿಲದಿಂದ ಸ್ನಾನ ಮಾಡಿ, ತಿಲಹೋಮ ಮಾಡಿಸಿದರೆ, ತಿಲ ಮಿಶ್ರಿತ ಅನ್ನದಾನವನ್ನು ಮಾಡಿದರೆ ಪಾಪನಾಶವಾಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಆರೋಗ್ಯ ಆಯುಷ್ಯ ವೃದ್ಧಿ ಆಗುತ್ತೆ. ಷಟ್ತಿಲ ಏಕಾದಶಿಯ ವ್ರತವನ್ನು ಶ್ರದ್ಧೆಯಿಂದ, ಸರಳವಾಗಿ, ಭಕ್ತಿಯಿಂದ ಆಚರಿಸಿದರೆ ಎಲ್ಲ ಕಷ್ಟಗಳಿಂದ ಮುಕ್ತರಾಗ್ಬೋದು ಮತ್ತು ಮೋಕ್ಷ ಮಾರ್ಗಕ್ಕೆ ಅರ್ಹರಾಗ್ಬೋದು ಅಂತ ಹೇಳಿ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ ಕಥೆಯನ್ನೇ ನಾನಿಲ್ಲಿ ನಿಮಗೆ ಹೇಳಿದ್ದೀನಿ ಸಂಕ್ಷಿಪ್ತವಾಗಿ. ಕಥೆಯನ್ನು ದೊಡ್ಡದಾಗಿ ಹೇಳೋದು ಇಲ್ಲ ಚಿಕ್ಕದಾಗಿ ಹೇಳೋದು ಮುಖ್ಯ ಅಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ನಾವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿ ಆ ಒಂದು ವಿಚಾರಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡು ಮುಂದೆ ಹೋದರೆ ಖಂಡಿತವಾಗಿಯೂ ನಾವು ಮಾಡಿದ ಪೂಜೆಗೆ ಪ್ರತಿಫಲ ತಕ್ಷಣ ತಕ್ಷಣವೇ ಸಿಗ್ತಾ ಹೋಗುತ್ತೆ ಅಭಿವೃದ್ಧಿಯ ಮೂಲಕ. ಸ್ನೇಹಿತರೆ, ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಬರ್ತಾ ಇರುವ ಹದಿನಾಲ್ಕನೇ ತಾರೀಕು ಬುಧವಾರ ಷಟ್ತಿಲಾ ಏಕಾದಶಿಯ ಸಂಕ್ಷಿಪ್ತ ವಿವರಣೆ ಆಗಿತ್ತು. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಯಾರಿಗಾದರೂ ಶೇರ್ ಮಾಡಬೇಕು ಅಂತೇಳಿ ಅನಿಸಿದರೆ ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಷಟ್ತಿಲಾ ಏಕಾದಶಿಯ ಹಾರ್ದಿಕ ಶುಭಾಶಯಗಳು, ಹಾಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.